Welcome back to our channel guys. Sigadi sigadi ಅಂತ ಹೇಳ್ತೇವೆ ನೋಡಿ. ನೋಡಿ ಟೈಗರ್ ಎಟ್ಟಿ ಎಷ್ಟು ಸೈಜಲ್ಲಿದೆ ನೋಡಿದ. ಎಸ್, ಎಟ್ಟಿ ಎಲ್ಲ ಒಂದು ಬಿರಿಯಾನಿಗೆ ಹಾಕುವ ಮಜವೇ ಬೇರೆ ಅಲ್ಲ. ಇನ್ನೊಂದು ಹದಿನೈದು ನಿಮಿಷ ಅಲ್ಲಿ ನಮ್ಮ ಬಿರಿಯಾನಿ ರೆಡಿ. ಗಾಯ್ಸ್, ನಾನಿವತ್ತು ಅಜ್ಜಿ ಮನೆಯಲ್ಲಿದ್ದೇನೆ. ಟೈಗರ್ ಎಟ್ಟಿ ತಂದಿದ್ದಾರೆ ಅಲ್ಲ ರಸಬ್?
ಹೌದು, ಬನ್ನಿ ಬನ್ನಿ, ಟೈಗರ್ ಎಟ್ಟಿ ನೋಡುವ, ಬೇಗ ಬೇಗ ಬಿರಿಯಾನಿ ಮಾಡುವ, ತಿನ್ನುವ.
ಟೈಗರ್ ಎಟ್ಟಿ ತುಂಬ ತಂದಿದ್ದಾರೆ. ತಿಂದು ಆ ಟೈಗರ್ ಎಟ್ಟಿ ತೋರಿಸ್ತೇನೆ ಬನ್ನಿ. ಸಿಗಡಿ ಸಿಗಡಿ ಅಂತ ಹೇಳ್ತೇವೆ ನೋಡಿ.
ಹೌದು, ಬರ್ತೇನೆ.
You like tiger ಎಟ್ಟಿ ಬ್ರೋ? ಅವ್ರಿಗೆ ಇಷ್ಟ ಅಲ್ಲ, ಬನ್ನಿ ಬನ್ನಿ ಬನ್ನಿ. ಶಬಸ್ಸಾ
ಇಲ್ಲಿ ನಮ್ಮ ಆಂಟಿ ಪಾರ್ಟಿಯಲ್ಲಿದ್ದಾರೆ.
ಇಲ್ಲಿ ಟೈಗರ್ ಎಟ್ಟಿ ತೋರಿಸ.
ಇಲ್ಲಿ ನೋಡಿ ಮಾರ್ರೆ, ಟೈಗರ್ ಎಟ್ಟಿಯ
ಸಬ್ಬಸ್ ನೋಡಿ ಗಾಯ್ಸ್, ಸಿಗಡಿ. We call it ಎಟ್ಟಿ ಇನ್ ಮ್ಯಾಂಗ್ಳೂರ್. ನಮ್ಮ ಭಾಷೆಯಲ್ಲಿ ಎಟ್ಟಿ ಅಂತ ಹೇಳ್ತೇವೆ ಗಾಯ್ಸ್.
ಇಲ್ಲಿ ನೋಡಿ, ಇಲ್ಲಿ ಇಲ್ಲೊಂದು.
ಇದರ ಸೈಜ್ ಸೈಜ್ ನೋಡಿ. ಇವತ್ತು ಇದರದೆಲ್ಲ ಬಿರಿಯಾನಿ ಮಾಡಿ ತಿನ್ನಲಿಕ್ಕೆ ಉಂಟು ಇವತ್ತು. ಹಬ್ಬ ಹಬ್ಬ. ಎಂಥ ವಿಷಯ ರಸಬ್? ಬರ್ತಡೆ ಅಲ್ಲ?
ಇವತ್ತು ನಮ್ಮ ಶೋಭಾನವರ ಬರ್ಡೇ ಅಲ್ವಾ?
ಬರ್ತಡೆ ಬರ್ತಡೆ ಅದರ ಒಂದು ಲೆಕ್ಕದಲ್ಲಿ ಬಿರಿಯಾನಿ, ಎಟ್ಟಿ ಬಿರಿಯಾನಿ ಎಟ್ಟಿ. ಇವರು ಇವತ್ತಿದ್ದು ನಮ್ಮ ಶೆಫ್ ಆ್ಯಂಡ್ ಅಸಿಸ್ಟೆಂಟ್ ಶೆಫ್. ಎಟ್ಟಿ ಎಟ್ಟಿ ಟೈಗರ್ ಎಟ್ಟಿ ನೋಡಲಿಕ್ಕೆ ಮಾತ್ರ ಸೈಜ್ ಇದ.
ಇದು
ಚೋಲಿ ತೆಗ್ದ ಮೇಲೆ ನೋಡಿ. ಯಪ್ಪೋ, ಇದು ಅರುಣಯ್ಯ ರಸಬ್ ಸಿ ಮ್ಯಾನ್. ನೋಡಿ ಎಷ್ಟು ದೊಡ್ಡ ಸೈಜ್ ಇದು ಟೈಗರ್ ಎಟ್ಟಿ. ನೋಡಿ ನೋಡಿ ಟೈಗರ್ ಎಟ್ಟಿ ಎಷ್ಟು ಸೈಜಲ್ಲಿದೆ ನೋಡಿದ. ಚೋಲಿ ತೆಗೆದ ಮೇಲೆ ಇಷ್ಟೇ. ತೋರಿಸಿ. ಸಿಪ್ಪೆ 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 ಅಲ್ಲ, ನನಗೆ ಇವರೊಂದು ಕರೆಕ್ಷನ್ ಹೇಳಿದ್ದು, ಅದು ಚೋಲಿ ಅಲ್ಲ ಅಂತೆ, ಸಿಪ್ಪೆ.
ಎನ್ನ
ಹ್ಞೂ ಸಿಪ್ಪೆ ತೆಗೆದ ಮೇಲೆ ನೋಡಿದ ಒಂದು ಕಟ್ಟಿಗೆ ಸಿಪ್ಪೆ ತೆಗೆದ ಮೇಲೆ ಇಷ್ಟೇ.
ಇದರದ್ದು ಸೈಜ್ ಬೇರೆ,
ಅದು ಅದು ಸ್ವಲ್ಪ ಎಕ್ಸೆಲ್ ಅಲ್ಲಿ ಉಂಟು, ಡಬಲ್ ಎಕ್ಸೆಲ್
ತ್ರಿಬಲ್ ಎಕ್ಸೆಲ್,
ಅಲ್ಲ.
ತ್ರಿಬಲ್ ಎಕ್ಸೆಲ್.
ಇದು ಇವನಿಗೆ ಈಗಲೇ ಹಸಿವು ಆಗ್ತಾ ಉಂಟು. ಹ್ಞೂ
ಕೊರಿಯಂದೆ ಪಚ್ಚ ಪಚ್ಚ ಇದನ್ನ.
ಬಿರಿಯಾನಿ ಮಾಡುವ ಸ್ಟೆಪ್ ಒನ್ ಎಂತ ಇದು?
ತುಪ್ಪ, ತುಪ್ಪಕ್ಕೆ ಸ್ವಲ್ಪ ದ್ರಾಕ್ಷಿ ಹಾಕಿ
ತುಪ್ಪಕ್ಕೆ ಸ್ವಲ್ಪ ದ್ರಾಕ್ಷಿ ಹಾಕಿ ಬೇಯಿಸುದಲ್ಲ, ಫ್ರೈ ಫ್ರೈ ಅದೇ ಅದು ಕನ್ನಡದಲ್ಲಿ ಹೇಳಿದ್ದು ನಾನು ಬೇಯಿಸುದು ಅಂತ.
ಬೇಯಿಸುದಲ್ಲ, ಫ್ರೈ ಮಾಡಿ.
ಬರಲಿ.
ಇದು ಬಿರಿಯಾನಿಗೆ ಮಸಾಲೆಯಾ?
ಇದು ಮ್ಯಾರಿನೇಟ್ ಹಾಕೋಣ.
Just for marination. ಯಾ, ಬರಲಿ ಬರಲಿ.
ಇದು ಮತ್ತೆ ಫ್ರೈ ಆಗೋಣ.
ಡೀಪ್ ಫ್ರೈ ಆಗಬೇಕಲ್ಲ.
ಹಾಂ,
ನೈಸ್. ನೋಡಿ, ಇಲ್ಲಿ ಫ್ರೈ ಮಾಡಿ ಒಂದು ಐಟಮನ್ನು ಇಟ್ಟಿದ್ದೇವೆ. ಇಲ್ಲಿ ನೀರುಳ್ಳಿ ಡೀಪ್ ಫ್ರೈ ಆಗ್ತಾ ಉಂಟು. ಮಸಾಲೆಗೆ ತುಂಬ ಇಂಪಾರ್ಟೆಂಟ್ ಅಲ್ಲ.
ಮ್ಯಾರಿನೇಟ್ ಇದಾಗ್ತದೆ.
Today's cooking show by Bharathi. Smile please. ಅವರಿಗೆ ಸ್ವಲ್ಪ ನಾಚಿಕೆ. ಇವಾಗ ನೋಡಿದೆ ನೋಡಿ, ಎಟ್ಟಿ ಸಿಗಡಿ ಸಿಗಡಿ ಅಂತ ಹೇಳ್ತೇವೆ ನೋಡಿ. ಆಗ ಎಷ್ಟಿತ್ತು, ಒಂದು ಎರಡು ಎರಡು ಪ್ಯಾಕೆಟಲ್ಲಿ ಎರಡು ಬಕೆಟಲ್ಲಿತ್ತು, ಎಲ್ಲ ಎಕ್ಸೆಲ್ ಸೈಜ್ ಇತ್ತು.
ಸಿಪ್ಪೆ ತೆಗೆದಾಗ
ಈಗ ನೋಡಿ ಸಿಪ್ಪೆ ತೆಗೆದ್ಮೇಲೆ ಇಷ್ಟೇ, ಓನ್ಲಿ this much guys, ಇಷ್ಟೇ ಉಳಿದದು. ಪರವಾಗಿಲ್ಲ, ನಮಗೆ ಇವತ್ತಿನ ಬಿರಿಯಾನಿಗೆ ಸಾಕು. ಇವತ್ತಿನ ನಮ್ಮ ಕಾರ್ಯಕ್ರಮಕ್ಕೆ ರುಚಿಗೆ ತಕ್ಕಷ್ಟು ಟೊಮೆಟೊ, ಅದೆಂತ ಮಸಾಲೆ,
ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಕಾಯಿ ಮೆಣಸು ಪೇಸ್ಟ್ ಮಾಡಿ.
ಶುಂಠಿ ಬೆಳ್ಳುಳ್ಳಿ ಮತ್ತೆ ಕಾಯಿ ಮೆಣಸಿದೊಂದು ಮಿಶ್ರಣ ತಯಾರಾಗಿದೆ.
ಇದು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ.
ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ. ಸತ್ಯ ಗಾಯ್ಸ್, ಬಿರಿಯಾನಿ ತಿನ್ನಲಿಕ್ಕೆಲ್ಲ ಒಂದು ಎಷ್ಟು ಸುಲಭ ನೋಡಿ. ನಾವು ಮಧ್ಯಾಹ್ನ ಬರ್ತೇವೆ, ಬಿರಿಯಾನಿ ಆಯ್ತು ಆಯ್ತು ಅಂತೇಳಿ ತಿಂತೇವೆ, ಮಾಡುವ ಕಷ್ಟ ಈಸಿ ಇಲ್ಲ ಗಾಯ್ಸ್. ಮಸಾಲ ಮಸಾಲ ರೆಡಿಯಾಗಿದೆ. ಇವತ್ತಿನ ಕುಕ್ಕಿಂಗ್ ಎಲ್ಲ ಒಂದು ಫುಲ್ಲು ಟೀಮ್ ವರ್ಕ್. ಎಟ್ಟಿ ಬಿರಿಯಾನಿ ಮಾಡುವಂತಹ ಒಂದು ಪ್ರಮುಖ ಕಾರಣ ಶೋಭನ ಬರ್ತಾರೆ. Shobha hi.
Hi.
S S, ಎಟ್ಟಿಯನ್ನು ಒಂದು ಬಿರಿಯಾನಿಗೆ ಹಾಕುವ ಮಜವೇ ಬೇರೆ ಅಲ್ಲ ಭಾರತಿ?
ಹ್ಮ್, ಹೌದು.
ಹ್ಞೂ,
ಅದೀಗ ಕುಲಿಂಕಿ ಕುಲಿಂಕಿ
ಅದನ್ನು ಹೀಗೆ ಹೀಗೆ ಮಿಕ್ಸ್ ಮಾಡಿ. ಈ ಕಡೆ ಎಟ್ಟಿಯನ್ನು ಕೌಂಟ್ ಮಾಡಿ ಹಾಕೋದು. ಹ್ಞೂ, ಎಟ್ಟಿ ಅಂದರೆ ನಮ್ಮ ಎಲ್ಲ ಸೈಜಿನ ಎಟ್ಟಿ ಉಂಟು.
ಬಿಳಿಯದು ಬಿಜ್ಜು ಕುಡಿ.
Small, X L, double X L ಎಲ್ಲ ರೀತಿಯ ಎಟ್ಟಿಗಳು ಲಭ್ಯ. ವಿಷಯ ಅಂತ ಹೇಳಿದರೆ ಟೈಗರ್ ಎಟ್ಟೆ.
ಸ್ಮಾಲ್ ಉಂಟು, ಎಕ್ಸೆಸ್
ಹಾಂ, ಎಕ್ಸ್ಟ್ರಾ ಸ್ಮಾಲ್ಸ್ ಉಂಟು, ಅದು ಮಕ್ಕಳಿಗೆ ಅಂತ ಮಾತ್ರ ತಂದದ್ದು.
ಎಕ್ಸ್ಟ್ರಾ ಸ್ಮಾಲ್ ಉಂಟು.
ಇದೆಲ್ಲ ನೋಡಲಿಕ್ಕೆ ಭಾರಿ ಒಂದು ಸುಲಭದ ಕೆಲಸ ಆಯಿತಾ, ನಾವು ಬಂದು ತಿಂದು ಅದು ಚಪ್ಪೆ ಇದು ಚಪ್ಪೆ ಅಂತ ಹೇಳಿ ಹೇಳಲಿಕ್ಕೆ.
ಅದು ಇದಾದಂತೆ ಶೋಕ.
ಆದರೆ ಮಾಡುವುದು ಭಾರಿ ಕಷ್ಟ, ತುಂಬಾ ವರ್ಕ್ ಬೇಕು. ಈ ಥರ ಒಂದು ಟೀಮ್ ವರ್ಕ್ ಎಲ್ಲ ಬಿಲ್ಡ್ ಮಾಡಿದರೆ ಆಗ್ತದೆ.
ನಾವು ಮನುಷ್ಯರು ಮಲ ಎಲ್ಲ
ಸ್ವಲ್ಪ ಆಸೆ ಆಗ್ತಾ ಉಂಟು. ಹ್ಞೂ,
ಸ್ಲೋ ಬೆಚ್ಚನೆ ಯಾಪ ಉಪ್ಪಿಡೋಣ ಉಪ್ಪಿಡೋನು ಇತ್ತ.
ಟೋಟಲ್ ಆಗಿ ಎಪ್ಪತ್ತೈದು ಎಟ್ಟಿಗಳ ಬಿರಿಯಾನಿ ತಯಾರಾಗ್ತಾ ಇದೆ. ಸೆವೆಂಟಿ ಫೈವ್ ಎಟ್ಟಿ ಗೈಸ್. ನಿಮಗೂ ಆಸೆ ಆಗ್ತಾ ಇರ್ಬೋದು, ಸ್ಟೇ ಟ್ಯೂನ್ಡ್, ನಾವು ತಿನ್ನುವವರೆಗೂ ವಿಡಿಯೋ ಮಾಡ್ತಾನೆ ಇರ್ತೇವೆ. ಹ್ಞೂ
ಲಾಸ್ಟಿಗೆ
ನೋಡಿ ಗಾಯ್ಸ್, ಇದು ಕಸೂರಿ ಮೇಥಿ ನಮ್ಮ ಬಿರಿಯಾನಿನ ಎಂಡ್ ಪ್ರೊಸೆಸಲ್ಲಿ ಆಗ್ತದೆ. ಒಂದು ಒಳ್ಳೆ ಫ್ರೇಗ್ರೆನ್ಸ್, ಫ್ಲೇವರ್ ಮತ್ತು ಟೇಸ್ಟ್ ಬರಲಿಕ್ಕೆ.
ನಮ್ಮ ಬಿರಿಯಾನಿದೊಂದು ಗ್ರೇವಿ ಬೆಚ್ಚ ಬೆಚ್ಚ ರೆಡಿ ಆಗ್ತಾ ಉಂಟಾಯ್ತಾ. ಇನ್ನು ಏನಿದ್ದು ರೈಸ್ ರೈಸ್ ರೆಡಿ ಆಯ್ತಾ? ತುಪ್ಪ ಗಾಯ್ಸ್, ತುಪ್ಪ ಹಾಕೋದು ನಾವೊಂದು ಕಡೆಗೆ, ಸ್ವಲ್ಪ ಯಮ್ಮಿ ಯಮ್ಮಿ ಟೇಸ್ಟ್ ಬರಲಿಕ್ಕೆಲ್ಲ ತುಪ್ಪ. ಘಮ ಘಮವಾದ ರುಚಿ ರುಚಿಯಾದ ಶುದ್ಧ ತುಪ್ಪ. ಇಂಡಿಯಾ ಗೇಟ್ ಬಾಸ್ಮತಿ ರೈಸಿಂದ ತಯಾರಾಗ್ತಾ ಇದೆ ನಮ್ಮ ಬಿರಿಯಾನಿ, ಎಟ್ಟಿ ಬಿರಿಯಾನಿ. ಯಾಸ್ ಗಾಯ್ಸ್, ಬೇಯ್ತಾ ಉಂಟು ಅಷ್ಟೇ. ಇನ್ನು ಸ್ವಲ್ಪ ಒಂದು ಎಷ್ಟೊತ್ತು ಬೇಕಿನ್ನು? ಇನ್ನೊಂದು ಹದಿನೈದು ನಿಮಿಷ ಅಲ್ಲಿ ನಮ್ಮ ಬಿರಿಯಾನಿ ರೆಡಿ. ವಿಷಯ ಅಂತ ಹೇಳಿದ್ರೆ ಇವತ್ತು ರಶಬ್ ಟ್ಯೂಷನಿಗೆ ಹೋಗಿದ್ದಾನೆ. ಅವನಿಗೆ ಟ್ಯೂಷನಿಗೆ ಹೋಗ್ಲಿಕ್ಕೆ ಇಷ್ಟ ಇರಲಿಲ್ಲ. ಮನೆಯಲ್ಲಿ ಒಂದೆರಡು ಬೈದು ಒಂದೆರಡು ಕೊಟ್ಟು ಮನೆ ಟ್ಯೂಷನಿಗೆ ಕಳಿಸಿದ್ದು, ರಿಕ್ಷಾದಲ್ಲಿ ಹಾಕಿ ಪಾಪ. ಇಲ್ಲಾಂದ್ರೆ ಅವ ಸಹ ಬರ್ತಾ ಇದ್ದ ಬಿಡಿದಲ್ಲ ನಮ್ಮ ಜೊತೆ ಇವತ್ತು. ಗಾಯ್ಸ್, ಬಿರಿಯಾನಿ ಫೈನಲಿ ರೆಡಿಯಾಗಿದೆ. ಬಿರಿಯಾನಿ ಸವಿಯಲು ಸಿದ್ಧ. ನೋಡಿ ಗಾಯ್ಸ್, ಸಿಗಡಿ. We call it ಎಟ್ಟಿ ಇನ್ ಮ್ಯಾಂಗ್ಳೂರ್. ನಮ್ಮ ಭಾಷೆಯಲ್ಲಿ ಎಟ್ಟಿ ಅಂತ ಹೇಳ್ತೇವೆ. ಸಬ್ಬಸ್, ನೋಡುವ ಗ್ಲಾಸ್ ಆಗ್ತಾ ಉಂಟು, ಬನ್ನಿ ತಿಂದು ಹೇಗಿದೆ ಅಂತ ನೋಡುವ.
ಬನ್ನಿ ತಿನ್ನುವ. ಆಹಾ ಆಹಾ ಆಹಾ.
ಸಿಗಡಿ ಟೇಸ್ಟ್ ಸೂಪರ್ ಬ್ರೋ, ಅಡಿಪೊಡಿ. ನಿಂಗೆ ಹೇಗೆ?
ಒಳ್ಳೆ ಉಂಟು, ಸೂಪರ್.
ನಿಂಗೆ ಇಷ್ಟ ಆಯ್ತಾ?
ಶವಿ ಶವಿ ಆಗಿದೆ ಗಾಯ್ಸ್, ಸೂಪರ್.
ಇದಾ ಒಂದು ಪ್ಲೇಟ್ನಲ್ಲಿ ಬಿರಿಯಾನಿ, ಇನ್ನೊಂದರಲ್ಲಿ ಪ್ರಾನ್ಸ್, ಸ್ವಲ್ಪ ಕಬಾಬು ಹಾಕಿ, ಸ್ವಲ್ಪ ಕಚಂಬರ್ ಹಾಕಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಇಡೀ ಟೇಸ್ಟಿ ಬಿರಿಯಾನಿ.
ಮೈಂಡ್ ಓ ಎಂದಾನ ಒಂದೇ ಸೆಂಡ್ ಮಲ್ತೆ ಫೋಟೋ ಮಾತ್ರ ಸೆಂಡ್ ಮಲ್ತೆ.
ಏಯ್.
ಒಂಜಿ ಲೋಡ ಒಂದು ಮಲ್ಲ ವಿಡಿಯೋ.
ಹೀಗ.